ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕನ್ನಡ ದಲ್ಲಿ ಆ್ಯನಿಮೆ ಮತ್ತು ಮೂವೀಸ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಆ್ಯನಿಮೆ ಅಂತ ಬಂದರೆ ಪ್ಯಾರಡಾಕ್ಸ್ ಲೈವ್ the animation ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು, ಡಬ್ಬಿಂಗ್ ಆ್ಯನಿಮೆ ಟೈಮ್ಸ್ನಿಂದ. ಎರಡನೇದಾಗಿ ಬಂದರೆ ಶಂಗ್ರಿಲಾ ಫ್ರಂಟಿಯರ್ ಅಂತ ತುಂಬ ಚೆನ್ನಾಗಿದೆ ಆ್ಯನಿಮೆ. ಇದ್ರ ಎರಡು ಸೀಸನ್ನು ಕನ್ನಡದಲ್ಲಿ ಅವೈಲೇಬಲ್ ಇದೆ. ಆ್ಯನಿಮೆ ಟೈಮ್ಸ್ನಲ್ಲಿ ನೀವು ಚೆಕಿಂಗ್ ಮಾಡ್ಬೋದು. ಡಬ್ಬಿಂಗ್ ಮಾತ್ರ ಸಖತ್ತಾಗೇ ಇದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಸ್ಟೋರಿ ಯಾವ ಥರ ಅಂದರೆ ಸೋಲೋ ಲೆವೆಲಿಂಗ್ ಥರ ಸೇಮ್. ಮೂರನೇದಾಗಿ ಬಂದರೆ ಇದು the wild robot ಅಂತ ಮೂವಿ ಚೆನ್ನಾಗಿದೆ. ಮತ್ತು ಅಟ್ಯಾಕ್ ಆನ್ ಟೈಟನ್ ಅಂತ ಆ್ಯನಿಮೆ, ಇದ್ರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ? ಇದರಲ್ಲಿ ಎಷ್ಟು ಫೇಮಸ್ ಆಗಿದೆ ಆ್ಯನಿಮೆ ಇದು. ಆ್ಯನಿಮೆ ಟೈಮ್ಸಲ್ಲಿ ಕನ್ನಡದಲ್ಲಿ ಅವೈಲೇಬಲ್ ಇದೆ. ಡಬ್ಬಿಂಗು ಚೆನ್ನಾಗಿದೆ ಅಂತ ಹೇಳ್ಬೋದು. ಇದ್ರ ಎಲ್ಲ ಸೀಸನ್ ಅವೈಲೇಬಲ್ ಇದೆ. ವಿತ್ OID ಸಮೇತ ಅವೈಲೇಬಲ್ ಇದೆ, ಓವಾ ಸಮೇತ ಅವೈಲೇಬಲ್ ಇದೆ. ಚೆಕ್ ಇನ್ ಮಾಡಿ. ಮೂರನೇದಾಗಿ ಬಂದರೆ ನಮ್ಮ ಲೆಜೆಂಡ್ ಡ್ರ್ಯಾಗನ್ ಬಾಲ್ ಝೀಕಾಯ್, ಇದ್ರ ಬಗ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ. ನಾಲ್ಕನೇದಾಗಿ ಕೋರ್ಟ್ ಅನ್ನೋ ಮೂವಿ. ಈ ಮೂವಿ ನೋಡಿಲ್ದವರು ಸುಮಾರು ಮಿಸ್ ಮಾಡ್ಕೊಳ್ತಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ನೆಕ್ಸ್ಟ್ ವೆಬ್ ಸೀರೀಸಿಗೆ ಬಂದರೆ ರೀಚರ್ ಅನ್ನೋ ವೆಬ್ ಸೀರೀಸ್ ಇದೆ. ಅದು ಕನ್ನಡದಲ್ಲಿ ಅವೈಲೇಬಲ್ ಇದೆ. ಅದು ಅಮೆಝಾನ್ ಪ್ರೈಮಲ್ಲಿ. ಅಮೆಝಾನ್ ಪ್ರೈಮ್ ವಿಡಿಯೋ ತುಂಬ ಕನ್ನಡದಲ್ಲಿ ಆ್ಯನಿಮೆ ಮತ್ತು ಮೂವೀಸ್ ವೆಬ್ ಸೀರೀಸ್ ತರ್ತಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬಂದರೆ ಇನ್ನೊಂದು web series The Last of Us ಅಂತ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಜಿಯೋ ಸ್ಟಾರಿಂದ ತಂದಿರೋದು. ಎಲ್ಲ ಸೀಸನ್ ಕನ್ನಡದಲ್ಲಿ ಅವೈಲೇಬಲ್ ಇದೆ, ಚೆನ್ನಾಗಿದೆ. ಚೆಕ್ ಇನ್ ಮಾಡಿ. Thank you. ಹಾಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡ್ಕೊಳ್ಳಿ.